ಈಗ ಬಿಜೆಪಿ ಅವರ ಆರೋಪ ಏನು ಅಂತಂದ್ರೆ, ನಾವು ಈಗ ತರ್ತಾ ಇರುವಂತ ಬಿಲ್ಲು ಯು ಪಿ ಎ ಕಾಲದಲ್ಲಿ ರೆಹಮಾನ್ ಖಾನ್ ಅವ್ರು ಚೇರ್ಮನ್ ಆಗಿದ್ದಾಗ ಒಂದಷ್ಟು ತಂದಿದ್ರು. ಆ ಸುಧಾರಣೆಗಳನ್ನ ನಾವು ಮುಂದುವರಿಸುವ ಕೆಲಸ ಮಾಡ್ತಾ ಇದ್ದೇವೆ. ಅವರು ಯು ಪಿ ಎ ಒನ್ ಮಾಡಬೇಕಾದಂತನ್ನು ನಾವು ಮಾಡ್ತಾ ಇದ್ದೇವೆ ಅನ್ನುವಂಥದ್ದು.
ರೆಹಮಾನ್ ಖಾನ್ ಸಾಹೇಬರು ತಂದಿರೋದ್ರಲ್ಲಿ ಸುಧಾರಣೆ ಮಾಡೋದ್ರಲ್ಲಿ ಬೇರೆ ಧರ್ಮದವ್ರನ್ನ ಈ ಧರ್ಮದಲ್ಲಿ ಹಾಕಬೇಕು ಅಂತ ಏನಿಲ್ಲ. ವಕ್ಫ್ ಪ್ರಾಪರ್ಟಿ ಆಸ್ತಿ ಪಾಸ್ತಿ ನೋಡ್ಕೊಳ್ತಕ್ಕಂಥ ಏನು ಅಂದರೆ, ಕೆಲವರು ಮುಸ್ಲಿಂ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು ದೇವ್ರ ಹೆಸರಲ್ಲಿ ಅವ್ರ ಆಸ್ತಿಗಳನ್ನ ಬರೆದಿರ್ತಾರೆ. ಅದನ್ನು ಯಾರು ನೋಡ್ಕೊಳ್ಬೇಕು ಅಂತೇಳಿ ಜವಾಬ್ದಾರಿಯುತವಾಗಿರ್ತಕ್ಕಂಥವ್ರು ನೋಡ್ಕೊಳ್ಬೇಕು. ಅದನ್ನು ಅದು ಬೇರೆಯವ್ರ ಕೈಗೆ ಹೋಗಬಾರ್ದು, ಮಿಸ್ಯೂಸ್ ಆಗಬಾರ್ದು ಅಂಥೇಳಿ ಅದಕ್ಕೋಸ್ಕರ ವಕ್ಫ್ ಮಾಡಿರ್ತಕ್ಕಂಥದ್ದು. ಅದನ್ನು ವಿನಾಕಾರಣ ಭಾರತೀಯ ಜನತಾ ಪಾರ್ಟಿಯವರು ಕೈ ಹಾಕ್ತಾ ಇದ್ದಾರೆ. ಅದರಲ್ಲೂ ಸಹ ಆ ಥರ ವಕ್ಫ್ ಆಸ್ತಿನ ನಡ್ಸೋಕ್ಕೆ ಬೇ ಸುಧಾರಣೆ ಮಾಡಬೇಕಂದ್ರೆ ಆರ್ ಎಸ್ ಎಸ್ ಅಂತ ಇರ್ತಕ್ಕಂಥ ಸಂಘಟನೆ ಅದು ರಿಜಿಸ್ಟರ್ಡ್ ಬಾಡಿ ಅಲ್ಲ, ಎಲ್ಲೂ ಸಹ ರಿಜಿಸ್ಟರ್ಡ್ ಆಗಿಲ್ಲ. ಅದ್ರ ಸದಸ್ಯರು ಎಷ್ಟು ಅಂತೇಳಿ ಇದಕ್ಕೂ ಸಹ ಹೇಳಿಲ್ಲ. ಅದರ ಆಸ್ತಿ ಎಲ್ಲೆಲ್ಲಿದೆ ಅನ್ನೋದು ಈಗಲೂ ಸಹ ಹೇಳಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ತೆಗೆದುಕೊಂಡ್ರೆ ನೂರ ಎಕರೆ ಏಕ್ ನೂರ ಆರು ಎಕರೆ ದೇವನಹಳ್ಳಿ ಏರ್ಪೋರ್ಟ್ ಪಕ್ಕದಲ್ಲಿ ಕೊಟ್ಟಿದ್ದಾರೆ ಚಾಣಕ್ಯ ಯೂನಿವರ್ಸಿಟಿಗೆ, ಐವತ್ತು ಕೋಟಿ ಕೊಟ್ಟಿದ್ದಾರೆ. ಅಲ್ಲಿ ಒಂದು ಎಕರೆಗೆ ಆರು ಕೋಟಿ ರೂಪಾಯಿ, ಏಳು ಕೋಟಿ ರೂಪಾಯಿ ಇದೆ. ಐವತ್ತು ಕೋಟಿಗೆ ಆರುನೂರು ಎಕರೆ ಕೊಟ್ಟಿರ್ತಕ್ಕಂಥದ್ದು ಸಹ ಕಾನೂನು ಬಾಹಿರ. ಆದ್ದರಿಂದ ರಿಜಿಸ್ಟರ್ ಆಗಿಲ್ಲದೆ ಇರ್ತಕ್ಕಂಥ ಸಂಸ್ಥೆ ಆರ್ ಎಸ್ ಎಸ್ನ ನಡೆಸ್ತಕ್ಕಂಥವ್ರು ಈ ಒಂದು ಹುನ್ನಾರವನ್ನು ಮಾಡ್ತಾ ಇದ್ದಾರೆ.
ಸರ್, ಈಗ ವಕ್ಫ್ ಬಿಲ್ ತಿದ್ದುಪಡಿ ಆಗೋದ್ರಿಂದ ಬಿಜೆಪಿ ಹೇಳ್ತಾ ಇರುವಂಥದ್ದು ಮ- ಮುಸ್ಲಿಂ ಮಹಿಳೆಯರು, ಆ, ಮಕ್ಕಳ ಜೀವನದಲ್ಲಿ ಸುಧಾರಣೆ ಆಗುತ್ತೆ, ರಿಫಾರ್ಮ್ಸ್ ಆಗುತ್ತೆ ಅನ್ನೋ ಥರದಲ್ಲಿ ಮಾತಾಡ್ತಾರೆ.
ಮಹೆ ಮುಸ್ಲಿಂ ಮುಸ್ಲಿಂ ಮಹಿಳೆಯರ ಬಗ್ಗೆ ಮಾತಾಡ್ತಕ್ಕಂಥ ನರೇಂದ್ರ ಮೋದಿಯವರು ಈ ದೇಶದಲ್ಲಿರ್ತಕ್ಕಂಥ ಕೆಲವು ಅದು ವರದಕ್ಷಿಣೆಗಳಿರ್ಬೋದು, ಮೊದಲು ಅವ್ರದ್ದೇ ಪಕ್ಷದಾದ ನಮ್ಮ ಗ್ವಾಲಿಯರ್ ಮಹಾರಾಣಿ ಇದ್ದರು, ಸತಿ ಕೂಡ ಬೆಂಬಲ ಕೊಟ್ಟಿದ್ರು ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿನಲ್ಲೂ.
ಯಾಕಂದ್ರೆ ಸಾಕಷ್ಟು.